Hello friends, welcome back to my channel. ಇವತ್ತು ನಾನು ಮೈದಾ ಮತ್ತು ಸಕ್ಕರೆ ಯೂಸ್ ಮಾಡದೆ ಹೇಗೆ ಹೆಲ್ತಿಯಾಗಿರುವಂಥ ರಾಗಿ ಕಪ್ ಕೇಕ್ನ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮೊದಲು ನಾನು ಒಂದು ಬೌಲ್ಗೆ ಒನ್ ತರ್ಡ್ ಕಪ್ ಮೊಸರು ಹಾಕ್ತಾಯಿದ್ದೀನಿ. ಇದಕ್ಕೆ ನಾನು ಆಯಿಲ್ ಅಥವಾ ಮೆಲ್ಟೆಡ್ ಬಟರ್ ಯಾವ್ದು ಬೇಕಾದರೂ ಯೂಸ್ ಮಾಡ್ಬೋದು. ನಾನಿಲ್ಲಿ ಆಯಿಲ್ನ ಯೂಸ್ ಮಾಡ್ತಿದ್ದೀನಿ ತ್ರೀ ಟೇಬಲ್ ಸ್ಪೂನಷ್ಟು. ನೆಕ್ಸ್ಟ್ ನಾನು ಬೆಲ್ಲದ ಪುಡಿನ ಹಾಕ್ತಾಯಿದ್ದೀನಿ ಮುಕ್ಕಾಲು ಕಪ್ಪಷ್ಟು. ಫಸ್ಟ್ ನಾನು ಅರ್ಧ ಕಪ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಕಾಲು ಕಪ್ಪನ್ನ ಸೆಕೆಂಡ್ ಬ್ಯಾಚಿಗೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಬೆಲ್ಲ ಚೆನ್ನಾಗಿ ಕರಗೋ ಹಾಗೆ ಮಿಕ್ಸ್ ಮಾಡ್ಕೋಬೇಕು. ಈಗ ಜರಡಿನ ಇಟ್ಕೊಂಡು ಅದಕ್ಕೆ ನಾವು ಒಂದು ಕಪ್ಪು ರಾಗಿ ಹಿಟ್ಟನ್ನು ಹಾಕೋಬೇಕು. ರಾಗಿನ ಮೊಳಕೆ ಬರೆಸಿ ಒಣಗಿಸಿ ಹಿಟ್ಟನ್ನು ಕೂಡ ಮಾಡಿಸ್ಕೊಂಡು ಅದನ್ನು ಯೂಸ್ ಮಾಡ್ಬೋದು. ಈಗ ನಾನು ಅದಕ್ಕೆ ಮೂರು ಟೇಬಲ್ ಸ್ಪೂನ್ ಕೋಕೋ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ. ಇದನ್ನೆಲ್ಲನೂ ಚೆನ್ನಾಗಿ ಜರಡಿ ಮಾಡ್ಕೋಬೇಕು. ಈಗ ಅರ್ಧ ಟೀ ಸ್ಪೂನ್ ಬೇಕಿಂಗ್ ಸೋಡಾ, ಒಂದು ಟೀ ಸ್ಪೂನ್ ಬೇಕಿಂಗ್ ಪೌಡರ್ನ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ವೆಟ್ ಇಂಗ್ರೀಡಿಯೆಂಟ್ಸ್ ಮತ್ತು ಡ್ರೈ ಇಂಗ್ರೀಡಿಯೆಂಟ್ಸ್ ಎರಡನ್ನೂ ಮಿಕ್ಸ್ ಮಾಡೋಕ್ಕಿಂತ ಮುಂಚೆ ನಾವು ಓವನ್ನ ಪ್ರೀ ಹೀಟ್ ಮಾಡ್ಕೋಬೇಕು. ಒನ್ ಏಯ್ಟಿ ಡಿಗ್ರಿ ಸೆಲ್ಸಿಯಸಲ್ಲಿ ಟೆನ್ ಮಿನಿಟ್ಸ್ ಪ್ರೀ ಹೀಟ್ ಮಾಡಬೇಕು. ನಂತರ ನಾವು ಬೇಕಿಂಗ್ ಟ್ರೇಗೆ ಕಪ್ ಕೇಕ್ ಮೋಲ್ಡ್ಗಳನ್ನ ಜೋಡಿಸ್ಕೋಬೇಕು. ಈಗ cut and fold method use ಮಾಡಿಕೊಂಡು ನಾವು ವೆಟ್ ಇಂಗ್ರೀಡಿಯೆಂಟ್ಸ್ ಮತ್ತು ಡ್ರೈ ಇಂಗ್ರೀಡಿಯೆಂಟ್ಸ್ ಎರಡನ್ನೂ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ನಂತರ ನಾವು ಕನ್ಸಿಸ್ಟೆನ್ಸಿನ ನೋಡಬೇಕು. ಕನ್ಸಿಸ್ಟೆನ್ಸಿ ಸ್ವಲ್ಪ ಗಟ್ಟಿಯಾಗಿದ್ದರೆ ನಾವು ಹಾಲು ಹಾಕ್ಬಿಟ್ಟು ಅದನ್ನು ಸರಿಗೆ ಮಾಡಬೇಕು. ನನಗೆ ಒಂಚೂರು ಬೇಕಾಗಿದ್ದರಿಂದ ಎರಡರಿಂದ ಒಂದು ಮೂರು ಟೇಬಲ್ ಸ್ಪೂನಷ್ಟು ಹಾಲನ್ನು ಹಾಕ್ತಾಯಿದ್ದೀನಿ. ಮಿಕ್ಸ್ ಮಾಡ್ತಾಯಿದ್ದೀನಿ, ಆದರೆ ಓವರಾಗಿ ಮಿಕ್ಸ್ ಮಾಡಬೇಡಿ, ಮತ್ತು ಲಮ್ಸ್ ಕೂಡ ಇರಬಾರ್ದು. ಈಗ ಕೇಕ್ ಬ್ಯಾಟರ್ನ ನಾವು ಕಪ್ ಕೇಕ್ ಮೋಲ್ಡ್ಗಳಿಗೆ ಹಾಕಬೇಕು. ಕೇಕ್ ಬ್ಯಾಟರ್ನ ಅರ್ಧದಷ್ಟು ಮಾತ್ರ ನಾವು ಫಿಲ್ ಮಾಡಬೇಕು. ಬ್ಯಾಟರ್ನ ನಾವು ಫುಲ್ ಫಿಲ್ ಮಾಡಿದ್ರೆ ಓವರ್ಫ್ಲೋ ಆಗುತ್ತೆ, ಆದ್ದರಿಂದ ನಾವು ಅರ್ಧದಷ್ಟು ಮಾತ್ರ ಫಿಲ್ ಮಾಡ್ತಿದ್ದೀವಿ. ಫಿಲ್ ಮಾಡಾದಮೇಲೆ ಒಂದೆರಡು ಸತಿ ಟ್ಯಾಪ್ ಮಾಡಿ ಅದರಲ್ಲಿರುವಂಥ ಬಬಲ್ಸ್ ಎಲ್ಲ ರಿಲೀಸ್ ಮಾಡಿ ನಾವು ಓವನಲ್ಲಿ ಒನ್ ಏಯ್ಟಿ ಡಿಗ್ರಿ ಸೆಲ್ಸಿಯಸಲ್ಲಿ ಒಂದು twenty to twenty five minutes bake ಮಾಡಬೇಕು. ಬೇಕ್ ಆಗಿದೆಯೋ ಇಲ್ವೋ ಅಂತ ನಾವು ಟೂತ್ಪಿಕ್ ಸಹಾಯದಿಂದ ನಾವು ಅದನ್ನು ಪಿಕ್ ಮಾಡಿಬಿಟ್ಟು ನಾವು ಚೆಕ್ ಮಾಡ್ಬೋದು. ಹೆಲ್ತಿಯಾಗಿರುವ ರಾಗಿ ಕಪ್ ಕೇಕ್ ರೆಡಿಯಾಗಿದೆ. ಒಂದ್ಸಲ ನೀವು ಟ್ರೈ ಮಾಡಿ ಹೇಗಿದೆ ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೆಕ್ಸ್ಟ್ ರೆಸಿಪಿಯಲ್ಲಿ ಭೇಟಿಯಾಗೋಣ. ಬಾಯ್ ಬಾಯ್.